ಸುಮಾವ್ರೆ ನಾನು ನಿಮ್ದೊಂದು ವಿಡಿಯೋ ನೋಡಿದೆ ನೀವು ತುಂಬ ಸಮಸ್ಯೆದಲ್ಲಿ ಸಿಕ್ಕಾಕೊಂಡಿದ್ರಿ ಒಂದು ಆಶ್ರಮದಲ್ಲಿ ಅಂತ ಹೇಳಿ ಅದು ಏನಾಗಿದ್ದೆ ಏನು ಮಾಹಿತಿ ಅಂತ ನಿಮ್ಮಿಂದಲೇ ತಿಳ್ಕೊಳ್ಳೋಣ ಅಂತ ಇವತ್ತು ಬಂದಿದ್ದೀನಿ ಏನಾಯಿತುಮ್ಮ ಮೇಡಮ್ ನಾನು ಯಶವಂತಪುರದಲ್ಲಿ ಕ್ಯಾಂಟೀನಲ್ಲಿ ಕೆಲಸ ಮಾಡ್ತಿದ್ದೆ ಅವತ್ತು ನಾನು ನಮ್ಮೂರಿಗೆ ಹೋಗ್ಬೇಕು ಅಂತ ಹೇಳಿ ಸುಮಾರು ರಾತ್ರಿ ಹತ್ತು ಗಂಟೆ ಹತ್ತುವರೆ ನಾನು ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೋಗಿ ಕೂತ್ಕೊಂಡಿದ್ದೆ ಅಂದರೆ ಬಸ್ಸೇನೂ ಇರಲಿಲ್ಲ ನಂಗೆ ಅಂತ ಮನಸ್ಸಿರಲಿಲ್ಲ ಅವತ್ತು ಅದಕ್ಕೆ ಸರಿ ರೈಲ್ವೆ ಟೇಷನಲ್ಲಾದರೆ ತುಂಬ ಜನ ಇರ್ತಾರೆ ಸೇಫ್ಟಿ ಇರುತ್ತೆ ತುಂಬ ಜನ ಇರೋದ್ರಿಂದ ನನಗೇನು ಆಗೋಲ್ಲ ಅಪಾಯ ಬೆಳಿಗ್ಗೆ ಮಾರ್ನಿಂಗ್ ನಾಲ್ಕು ಗಂಟೆ ಮೇಲೆ ಊರಿಗೆ ಹೋಗ್ಬೋದು ಅಂತ ಅಂದ್ಕೊಂಡು ಮನಸ್ಸಲ್ಲಿ ಬೇಜಾರಿತ್ತು ಸ್ವಲ್ಪ ಹೊತ್ತು ಅದಕ್ಕೆ ಅಲ್ಲೇ ಕೂತ್ಕೊಳ್ಳೋಣ ಅಂತ ಹೋದೆ ಸುಮಾರು ಒಂದು ಗಂಟೆ ಒಂದೂವರೆ ಸಮಯ ಆವಾಗ ಒಂದು ಸಡನ್ನಾಗಿ ಆಟೋ ಬಂತು ನನ್ನ ಮುಂದೆ ಆಟೋದಲ್ಲಿ ಒಬ್ಬ ಹುಡುಗ ಒಬ್ಬ ಲೇಡಿ ತುಂಬ ದಪ್ಪ ಎತ್ತ ಬೆಳ್ಳಿಗೆ ಒಬ್ಬ ಲೇಡಿ ಬಂದಳು ಲೇಡಿ ಬಂದು ನನಗೆ ಕ್ವೆಶನ್ ಮಾಡಿದ್ರು ಯಾವ್ರಿಗೆ ಹೋಗಬೇಕು ಎಲ್ಲೋಗ್ಬೇಕು ನೀವು ಐ ಡಿ ಕಾರ್ಡ್ ತೋರಿಸಿ ಆಟೋದಲ್ಲಿ ಬಂದರು ఆటోదల్ బిడ్లు నన్ను ముందే ఆటో నింకొద్దు బందక్షణ కళు నన్నవ్ మాట్ాడది నోడి పోలీస్ అదికి అదకే నల్ప ఎదుర్కొండె ಪೊಲೀಸ್ ಪೊಲೀಸ್ನವರು ನಾವೇನು ಎದ್ರುತ್ರ ಅವ್ರು ಮಾತಾಡಬಾರ್ದು ಈಗ ಯಶವಂತಪುರ್ ರೈಲ್ವೆ ಸ್ಟೇಷನ್ ಅಂದ್ರೆ ಸುಮಾರು ಜನ ಓಡಾಡ್ತಾ ಓಡಾಡ್ತಾರ ಅಲ್ಲಿ ನಿಮ್ ಪಕ್ಕ ಅಕ್ಕಪಕ್ಕ ಎಲ್ಲಾರು ಇದ್ರು ನಿಲ್ಸಿದ್ರು ಅಂದ್ರೆ ಲೇಡಿಸ್ ಯಾರು ಇದ್ರಕ್ಕ ಎಲ್ಲ ಮಲ್ಕೋಬಿಟ್ಟಿರೋ ಗೊತ್ಕೊಂಡು ಲೇಕ್ಸ್ ಮಲ್ಕೊಂಡು ಒಬ್ಳೆ ಕುತ್ಕೊಂಡಿತ್ತಲ್ಲಿ ನನ್ನೊಬ್ಳೆ ಕುತ್ಕೊಂಡಿತ್ತು ನನ್ನ ಪಕ್ಕ ತುಂಬಾ ಜನ ಮಲ್ಕೊಂಡ ನಿದ್ದೆ ಬಂದಿಲ್ಲ ಸುಮ್ಮನೆ ಹಿಂಗೆ ಕುತ್ಕೊಂಡಿದ್ದೆ ಇದರ ವೇಲ್ ಕೊಚ್ಕೊಂಡು ಪರ್ಸ್ ಇಟ್ಕೊಂಡು ಒಂದು ಕೂತ್ಕೊಂಡಿದ್ದೆ ಈ ಕಡೆನ ಮಲ್ಕೊಂಡಿದ್ರು ಆ ಕಡೆನ ಮಲ್ಕೊಂಡಿದ್ರು ಅವ್ರಿಗೆ ಒಬ್ಬರು ಬೇಕಾಗಿರೋದು ಇಬ್ಬರು ಮೂರ್ ಮೂರ್ ಜನ ಇದ್ರೆ ಅವ್ರು ಯಾರು ಕೇಳಕ್ ಹೋಗಲ್ಲ ಒಬ್ಬೊಬ್ರು ಯಾರು ಕುತ್ಕೊಂಡಿದ್ರನ್ನ ಮಾತ್ರ ಕೇಳೋದು ಹಂಗಾಗಿ ನನ್ನ ಮುಂದಕ್ಕೆ ಬಂದು ಕೇಳಿದ್ರು ನಾನು ಅಂದ್ಕೊಂಡೆ ಸರಿ ಇವ್ರು ಏನಾದ್ರು ಪೊಲೀಸ್ನವ್ರು ಇರ್ಬೋದು ನನ್ನ ಇವಾಗ ಕರ್ಕೊಂಡು ಹೋಗ್ಬಿಟ್ಟು ಬೆಳಿಗ್ಗೆ ಕಳಿಸ್ತಾರೇನೋ ಅಂದೆ ಅದಕ್ಕೆ ಅವರು ಆಯಿತು ಬಾರಮ್ಮ ಇವಾಗ ನಮ್ಮ ಮನೆಗೆ ಬಾ ಅಲ್ಲಿ ಮಲ್ಕೊಂಡಿದ್ದು ನೀನು ನಾಲ್ಕು ಗಂಟೆ ಐದು ಗಂಟೆಗೆ ಬೆಳಗ್ಗೆ ಜನ ಕಳಿಸ್ಕೊಡ್ತೀನಿ ನನ್ನ ನಂಬು ಅಂದರು ನಾನು ಸರಿಗೆ ಬೇರೆ ಆಪ್ಷನ್ ಇಲ್ಲ ನನಗೆ ಪೊಲೀಸ್ನವ್ರೇಣೋ ಏನಾದ್ರು ಹೊಡಿತಾರೋ ಅಥವಾ ಇನ್ನೇನಾರು ಪೊಲೀಸ್ ಕರ್ಕೊಂಡು ಹೋಗ್ಬಿಡ್ತಾರೆ ಏನೋ ಬೈಕ್ ಬಂದಿರೋರು ಅವ್ರು ಆಶ್ರಮದವ್ರು ಅಂತ ಏನು ಹೇಳಿಲ್ವಾ ನೀನು ಹೇಳಿಲ್ವಾ ನಾನು ಏನು ಕೇಳಿಲ್ಲ ಕೇಳಿಲ್ಲ ಅಂದ್ರೆ ಅವ್ರ ನೋಡಿ ಪೊಲೀಸ್ ನವರೇನೋ ಕಲ್ಲಟಸಲ್ಲಿ ಬಂದಿರ್ಬೋದು ಅನ್ಕೊಂಡ್ರು ವೈಸ್ಟ್ ವೈಸ್ ಆಗಿದೆ ಅವ್ರಿಗೆ ಅವ್ರ್ಗೆ ಒಂದು ಅಂದಾಜು ಒಂದ್ ನಲವತ್ತೈದು ಮೇಲೆ ಇರ್ತದೆ ಇವಾಗ ನೀವು ಬುದ್ಧಿವಂತ ಇದ್ದೀರ ಇಷ್ಟ ಅವ್ರ ಯಾರು ಅಂತ ನೀವ್ ತಿಳ್ಕೊಬಹುದಾಗಿತ್ತಲ್ವಾ ತಿಳ್ಕೊಂಡ ಇತ್ತು ಅದ್ ಆಟೋದಲ್ಲಿ ಒಬ್ರು ಇನ್ನೊಬ್ರು ಲೇಡಿ ಡ್ರಿಂಕ್ಸ್ ಮಾಡ್ಕೊಂಡು ಬಂದಿರೋರ್ನ ಎತ್ತಕೊಂಡ್ ಬಂದಿದ್ರು ಅವಾಗ ಯಾವ ಅಂದ್ರೆ ಅದೇ ಅವ್ರು ನೋಡಿ ಏನೋ ಏನ್ಕೊಂಡು ಡ್ರಿಂಕ್ಸ್ ಮಾಡಿರೋರು ಕರ್ಕೊಂಡ್ ಬಂದವ್ರೆ ಅಂದ್ರೆ ಇರ್ಬೇಕು ಇವ್ರು ಜಾಸ್ತಿ ಕ್ವಶನ್ ಮಾಡ್ ನನ್ಗೆ ಅನ್ಬಿಡ್ತಾರೇನೋ ಆಟೋದಲ್ಲಿ ಮತ್ತೆ ಕುಡ್ದಿರೋರು ಅವ್ರು ತೆಲಂಗಾಣದಿಂದ ಬಂದಿರೋ ಆಂಟಿ ಅವ್ರಿದ್ರು ಒಬ್ರು ಡ್ರಿಂಕ್ಸ್ ಮಾಡಿದ್ರು ಅವರು ಅವ್ರನ್ನ ಎತ್ತಕೊಂಡ್ ಬಂದಿರೋಣ ನಾನೇ ಅನ್ಕೊಂಡಿ ನಿಜವಾಗ್ಲೂ ಪೊಲೀಸ್ ಕ್ವಶನ್ ಮಾಡ್ಬೇಕು ಅಂಗ ಅನ್ಸಿಲ್ಲ ಟೈಮ್ ಅಲ್ಲಿ ಮೊದ್ಲೇ ಬೇಜಾರಿದ್ರು ಕಾರಣ ಏನ್ ಕ್ವಶನ್ ಮಾಡೋದ್ ಬೇಡ ಬಿಡು ಊರವರ್ತಾನೆ ಇದ್ ಬಿಟ್ಟು ನಾನ್ ಬೆಳಿಗ್ಗೆ ಹೋಗ್ಬಿಡೋಣ ಅಂತ ಹೇಳಿ ಆಟೋ ಹತ್ಕೊಂಡ್ಬಿಟ್ಟೆ ನಾನು ತುಂಬಾ ಜನ ಗಂಡಸರು ಎಲ್ಲರೂ ಹೋಗಮ್ಮ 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 ಅಂತ ಎಲ್ಲರೂ ಹೋಗು ಅಂತ ಹೇಳ್ತಿದ್ದಾರೆ ಹೊರತು ಯಾರು ಇರುವಂತ ಏನು ಮಾತ್ರ ಗೊತ್ತಿಲ್ಲ ನಾನು ರೈಲ್ವೆ ಸ್ಟೇಷನ್ ನೋಡ್ತಿರೋದು ಸ್ವಲ್ಪ ಫಸ್ಟ್ ಫಸ್ಟ್ ಜನ ಅಲ್ಲಿ ನೋಡಿಲ್ಲ ಆಮೇಲೆ ಆಟೋ ತುಂಬಾ ದೂರ ಹೋಗಿದ್ರಿಂದ ಕತ್ಲೆ ನನ್ಗೆ ಅಡ್ರೆಸ್ ಸರಿಯಾಗಿ ನೋಡ್ಕೊಂಡಿರೋ ನಾನು ಎಲ್ಲಿಂದ ಹೋದೆ ಅಡ್ರೆಸ್ ಗೊತ್ತಾಗಿಲ್ಲ ಓದೇ ತುಂಬ ದೊಡ್ಡ ಗೋಲ್ಡನ್ನು ದೊಡ್ಡ ಗೇಟ್ ಇದೆ ಇಲ್ಲಿ ಬೀಗ ತೆಗೆದ್ರು ಅಕ್ಕಪಕ್ಕ ನೋಡಮ್ಮ ಇದು ಮನೆ ಇದೆ ಇದು ಮನೆಯಿಂದ ನೀನು ಭಯ ಪಡೋಂಗಿಲ್ಲ ಇದು ನಮ್ಮ ಮನೆಗಳ ನೋಡ್ಕೊ ನೋಡ್ಕೊಂಡ್ರು ನಾನು ಅಕ್ಕಪಕ್ಕ ನೋಡಿದ್ರೆ ತುಂಬ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇತ್ತು ನಾವು ಸರಿ ಬಿಲ್ಡಿಂಗ್ ಇದೆ ಅಂದರೆ ಇದು ಮನೆ ಇರ್ಬೋದು ಅಂದ್ಕೊಂಡು ಹೋದೆ ಫಸ್ಟ್ ಒಂದು ಗೇಟು ಮತ್ತೆ ಮುಂದೆ ಹೋದರೆ ಜಾಗ ಅದ ಮುಂದೆ ಇನ್ನೂ ಒಂದು ಗೇಟ್ ಇತ್ತು ಬೀಗ ತೆಗೆದ್ರು ಅಲ್ಲಿ ಒಂದು ಫಸ್ಟ್ ರೂಮ್ ತೆಗೆದ್ಬಿಟ್ಟು ಒಳಗಡೆ ಹೋಗಿ ಮಲ್ಕೋ ಅಂತ ನೂಕ್ಬಿಟ್ಟು ಒಳಗಡೆಯಿಂದ ಬೀಗ ಹಾಕ್ಬಿಟ್ರು ಅಲ್ಲಿ ಹೋಗಿ ನೋಡ್ತೀನಿ ಸುಮಾರು ಒಂದು ಮೂವತ್ತೆಂಟು ಜನ ಲೇಡೀಸ್ ಇದ್ದಾರೆ ರೂಮ್ ಒಳಗಡೆ ಕೆಲವ್ರಿಗೆ ಬೆಡ್ ಶೀಟ್ ಇದೆ ಬೆಡ್ ಶೀಟ್ ಇದೆ ಕೆಲವರಿಗೆ ಬೆಡ್ಶೀಟ್ ಇಲ್ಲ ಕೆಲವ್ರಿಗೆ ಏನೋ ಅಂದ್ರೆ ವಿಚಿತ್ರವಾಗಿ ಎಲ್ಲಾರನ್ನು ಹುಚ್ಚಿ ಹುಚ್ಚಿರ್ತಾರ ಹೆಂಗೆಂಗೋ ಇದ್ದಾರೆ ಹಾಡು ಹೇಳ್ತಾರೆ ಮಾನಸಿಕ ಹಂಗಿರೋರೆ ಚೆನ್ನಾಗಿರೋರು ಕೂಡ ಆಗ್ಬಿಟ್ಟಿದ್ರಾಗ ಅಲ್ಲಿ ಹೋಗಿ ನನ್ನ ಮಲ್ಕೊಂಡ್ರು ಜಾಗ ಪ್ಲೇಸ್ ಇಲ್ಲ ಅಲ್ಲಿ ಮಲ್ಕೊಳಕ್ ಯಾರು ಬಂದು ಹೆಂಗೋ ಸ್ವಲ್ಪ ಸ್ಯಾಗ ಮಾಡಿ ಇವತ್ತೊಂದಿನ ತಾನೇ ಅನ್ಕೊಂಡೆ ನನ್ನ ಮೈಂಡ್ ಅಲ್ಲಿ ಮಲ್ಕೋಬಿಟ್ಟೆ ಇವತ್ತೊಂದಿನ ಸರಿ ಅನ್ಬಿಟ್ಟು ಬೆಳಿಗ್ಗೆ ಆಯ್ತು ಒಂಬತ್ತು ಗಂಟೆ ಅವರು ಯಾರು ಬಂದು ಬಾಕ್ಳು ತೆಗ್ದಿಲ್ಲ ಒಂಬತ್ತು ಗಂಟೆ ಅಡುಗೆ ಮಾಡೋರೊಬ್ರು ಬಂದು ಬಾಕ್ಳು ತೆಗೆದ್ರು ನಾನ್ ಸಡನ್ ಆಗ ಆಚೆ ಹೋಗ್ದೆ ಗೇಟಿಂದನೇ ಯಾರೂ ಹೊರಗಡೆ ಬಿಡಲ್ಲ ಗೇಟಿಂದನೇ ಮಾತಾಡಬೇಕು ನಾವು ಏನೇ ಮಾತಾಡ್ಬೇಕಿರು ಅಕ್ಕ ನಮ್ಮ ಮೇಡಮ್ಗೆ ಫೋನ್ ಮಾಡಿ ನಾನು ಊರಿಗೆ ಹೋಗಬೇಕು ಯಾವ ಊರಿಗೂ ಹೋಗಿಲ್ಲ ಎಲ್ಲೂ ಹೋಗಿಲ್ಲ ಇಲ್ಲೇ ಇರಬೇಕು ನಿಮ್ಮ ಕಡೆಯವ್ರು ಬರಬೇಕು ಅವಾಗ ಮಾಲೆ ಮಾಲ ಅಂತ ಅವ್ರಿಷ್ಟು ಅಡುಗೆ ಮಾಡ್ಯವ್ರಿಷ್ರು ಅವಾಗ ಅವ್ರು ಹೇಳಿದ್ರಂಗಂತ ಇಲ್ಲಿ ಯಾರು ಹೋಗಂಗಿಲ್ಲಮ್ಮ ಕರ್ಕೊಬಾರದ ಅಷ್ಟೇ ಇಲ್ಲಿ ಯಾರು ಕಳ್ಸಲ್ಲ ಮೇಡಮು ನಿಮ್ಮ ಮನೆಯವ್ರ ಅಡ್ರೆಸ್ಸು ಅಥವಾ ನಿಮ್ಮ ಊರು ಏನಾರ ಹೇಳಿ ಮೇಡಮ್ ಕಳ್ಸಿದ್ರೆ ಹೋಗ್ಬೋದಿಲ್ಲಾನು ಇಲ್ಲ ಹೋಗಿ ಇವಾಗ ಒಳಗಡೆ ಹೋಗು ಅಂತ ಹೇಳಿ ಅಲ್ಲಿ ವಾಚ್ಮೆನ್ ಇರೋನು ನಡಿ ಮಾತಾಡಿ ಸಾಕ್ ನಡಿ ನಡಿ ಅಂತ ಒಳಗಡೆ ಹಾಕ್ಬಿಟ್ರು ಅವಾಗ ನಂಗೆ ತುಂಬಾ ಅಳು ಬಂತು ಅಯ್ಯೋ ನಾನು ಎಂತ ಜಾಗಕ್ಕೆ ಬಂದು ಸೇರ್ಕೊಂಡೆ ನಿಮ್ಮನ್ನ ದಿಂದ ಕರ್ಕೊಂಡು ಹೋದ್ರಲ್ಲ ಆಗ ನಿಮ್ಮನ್ನ ಏನಂತ ಮಾತಾಡ್ಸು ನೀವು ಅನಾ ಹತ್ರ ಇಲ್ಲಿ ಕೂತ್ಕೊಂಡಿದ್ದೀರ ಅಂತ ಏನು ನಿಮ್ಮನ್ನು ವಿಚಾರಿಸಿಲ್ವಾ ವಿಚಾರಣೆ ಮಾಡಿದ್ರು ಏನು ಮಾಡಿದ್ರು ಅಂದ್ರೆ ಎಲ್ಲಿ ಕೆಲಸ ಮಾಡ್ತೀರಾ ದುಡ್ಡು ಇಕ್ಕಿದಿರಾ ಹ್ಮ್ ಹ್ಮ್ ಆ ತರ ವಿಚಾರಣೆ ಮಾಡಿದ್ರು ಬಟ್ ಯಾಕಮ್ಮ ರೈಲ್ವೆ ಸ್ಟೇಷನ್ ಅಲ್ಲಿ ಮಲ್ಕೊಳ್ತಾ ಇದ್ದ ಹಾ ದುಡ್ಡು ಎಷ್ಟು ದುಡ್ಡು ಇಕ್ಕಿದಿರಾ ಎಷ್ಟ್ ಸಂಪಾದನೆ ಮಾಡಿದಿರಾ ಎಲ್ಲಿ ಕೆಲಸಕ್ಕೆ ಹೋಗ್ತಿದೆ ಎಲ್ ಪಿ ಜಿ ಅಪ್ಪ ಅಮ್ಮ ಇಬ್ರು ಇಲ್ಲ ಅಂತಾನೆ ಹೇಳ್ಕೊಂಡ್ಬಿಟ್ಟೆ ನಾನು ಅದಕ್ಕೆ ಅಪ್ಪ ಅಮ್ಮ ಯಾರು ಇಲ್ವಲ್ಲ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಟ್ರು ನನ್ನ ಆಮೇಲೆ ಅವತ್ ಒಂಬತ್ತು ಗಂಟೆಗೆ ಊಟ ಇಲ್ಲ ಹನ್ನೊಂದು ಗಂಟೆ ಹನ್ನೊಂದುವರೆಗೆ ನಮಗೆ ಊಟಕ್ಕೆ ಬಿಟ್ರು ಅಲ್ಲೇ ರೂಮಿಂದ ಸ್ವಲ್ಪ ಬೀಗ ತೆಗೆ ಹಂಗೆ ಆಗಿರುತ್ತೆ ನಾಷ್ಟ ಇಷ್ಟ ಏನೂ ಇಲ್ಲ ಹನ್ನೊಂದುವರೆಗೆ ಯಾರಿಗೂ ಕೊಡೋಲ್ಲ ಇಷ್ಟು ಇಷ್ಟಿಷ್ಟು ಚಿಕ್ಕದೊಂದು ಎರಡು ಮುದ್ದೆ ಸೊ ಡೈರೆಕ್ಟ್ ಊಟ ಊಟ ಇಷ್ಟಿಷ್ಟು ಚಿಕ್ಕ ಚಿಕ್ಕದು ಎರಡು ಮುದ್ದೆ ಒಂದಿಷ್ಟು ಸಾರು ಹಾಕ್ತಾರೆ ಎಲ್ಲರಿಗೂ ಬಿಟ್ರು ಹಿಂಗೆ ಲೈನ್ ಕುತ್ಕೊಂಡಿದ್ವಲ್ಲ ಅವಾಗ ನಾನು ಕೂತಿರೋ ಪ್ಲೇಸಲ್ಲಿ ಒಂದು ಬೋಲ್ಡ್ ನೋಡಿದೆ ಅಮ್ಮನ ಮಡಿಲು ಟೆಸ್ಟ್ ರೀ ಅಂತ ನೋಡಿ ಅಲ್ಲಿ ಬೋಲ್ಡ್ ಮತ್ತೆ ಫೋಟೋಗಳು ನೋಡಿದೆ ಅವಾಗ ಅವ್ರ ಫೋಟೋ ನನ್ನ ರಾತ್ರಿ ನೋಡಿದಲ ಮುಖ ಅವರು ಸಸಿಕಲ ಅಂತ ಅವಾಗ ಗೊತ್ತಾಯ್ತಂದ್ರೆ ಇದು ಓಲ್ಡ್ ಏಜ್ ಅನಾಥಾಶ್ರಮ ಅಂತ ಅವಾಗ ನಾನ್ ಅನ್ಕೊಂಡೆ ಅಯ್ಯೋ ನನಗೆ ಗೊತ್ತಿಲ್ದೇ ಬಂದ್ಬಿಟ್ನಲ್ಲಪ್ಪ ಇನ್ನು ಹೊರಗಡೆ ಬಿಡ್ತಾರ ಅಂತ ನಾನ್ ಮನ್ಸಲ್ಲಿ ಅನ್ಕೊಂಡೆ ಅವಾಗ ಆ ಊಟ ಏನಾಗಿದ್ರು ಕರ್ಕೊಂಡೋಗ ಕರ್ಕೊಂಡ್ರಲ್ವಾ ಏನೋ ಸರಿ ಬಿಡು ನಾನು ಒಂದ್ ಎರಡ್ ಮೂರ್ ದಿನ ಬಿಡ್ತಾರೇನೋ ನನ್ನ ಅಂದ್ರೆ ನನ್ಗಲ್ಲಿ ಇರಕ್ಕೆ ಇಷ್ಟ ಇಲ್ಲ ಅಲ್ವಾ ಅನಾಥಾಶ್ರಮ ಆದ್ರೆ ಇರ್ಬೇಕು ಅಂತ ಅನ್ಕೊಂಡು ಇರ್ಸ್ಕೋಬೇಕು ನೀವು ಬಲವಂತವಾಗಿ ಯಾಕೆ ಇರ್ಸ್ಕೋಬೇಕು ನಮ್ಗೆ ದುಡಿಯೋ ವಯಸ್ಸಿದೆ ನನ್ನ ಆಚೆ ಹೋಗಿ ದುಡಿತೀನಿ ದುಡ್ಡು ಸಂಪಾದನೆ ಬಿಡಿ ಆಚೆಗೆ ಹೌದು ಸಸಿಕಳ ಮಗ ರವಿ ಹತ್ರ ಎಲ್ಲಾರ್ ಕಾಲ್ ಇಟ್ಕೊಂಡು ಕೇಳ್ಕೊಂಡಿದ್ದೀನಿ ಬಿಡಲ್ಲ ನಿಮ್ ಕಡೆಯವರೇ ಬರ್ಬೇಕು ನಮ್ ಕಡೆಯವ್ರು ಇದ್ದಾರೆ ಅಂತ ಬರ್ತಾರೆ ಇಲ್ಲೇ ಬಿದ್ದು ಸಾಯಿ ನಿಮ್ಗೆ ಜಾಫರ್ ಮಾತ್ರ ಯಾಕೆ ಸಹಿಸ್ಬಿಡ್ತೀನಿ ಜಾಸ್ತಿ ಮಾತಾಡೋದು ಸಸಿಕಳ ಮೇಡಮ್ ಅಂದ್ರೆ ಅನಾಥ ನಿಮ್ ಪ್ರಪಂಚದಲ್ಲಿ ಬದ್ಕೋ ರೈಟ್ಸ್ ಇಲ್ವಾ ಯಾವಾಗ ಹೋಗಿದ್ದಮ್ಮ ನಿನ್ನ ಆಶ್ರಮಕ್ಕೆ ಡೇಟ್ ಗೊತ್ತಿಲ್ಲ ನಾನು ಒಂದ್ ಇಪ್ಪತ್ತೆಂಟು ದಿನ ಮೇಲೆ ಇದೀನಿ ಒಂದ್ ತಿಂಗಳ ಯಾವಾಗಿಂದ ಅವ್ರ ಈ ತರ ಮಾಡೋದು ಸ್ಟಾರ್ಟ್ ಮಾಡಿದ್ರು ನಾನು ಹೋಗ್ ಒಂದ್ ಮೂರ್ನಾಲ್ಕ ದಿನ ಅಷ್ಟೇ ಸ್ವಲ್ಪ ನನ್ನ ಹತ್ರ ಮಾತಾಡ್ತಿರ್ಲಿಲ್ಲ ಅಷ್ಟೇ ಆಮೇಲೆ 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 ಶುರು ಮಾಡಿದ್ರು ನಾನು ಯಾವಾಗ ಫೋರ್ಸ್ ಮಾಡಕ್ ಶುರು ಮಾಡಿದೆ ನಾನು ಇಲ್ಲೇನ ಹೋಗ್ಲೇಬೇಕು ನಾನು ಆಚೆ ಹೋಗ್ಲೇಬೇಕು ನಾಚೆ ಬಿಡಿ ಆಚೆ ಬಿಡಿ ಆಚೆ ಬಿಡಿ ಆಚೆ ಬಿಡಿ ಅವ್ರು ಬರೀ ನಿನ್ಗೆ ಎಷ್ಟು ಆಸ್ತಿ ಇದೆಯಾ ನಿನ್ ಮನೆ ಇದೆಯಾ ಊರಲ್ಲಿ ನಿನ್ಗೆ ಏನಿದೆ ಅಂದ್ರೆ ಅವಾಗ ಅವ್ರ ವೀಕ್ನೆಸ್ ಏನಾದ್ರು ದುಡ್ಡು ದುಡ್ಡಿ ಆಗಲಿ ಪ್ರಶ್ನೆ ಶಶಿಕಲಾ ಮೇಡಮ್ ದುಡ್ಡು ಅಂದ್ರೆ ಅವ್ರಿಗೆ ಇಷ್ಟ ಅವ್ರ ಮಗನು ಇದ್ರ ಜೊತೆಗೆ ಇಲ್ಲ ಅವ್ರ ಮಗ ಯಾರು ಜಾಸ್ತಿ ಬರಲ್ಲ ಅಪರೂಪನೇ ಅವ್ರ ಮಗ ಬರೋದು ಯಾವ್ದಾರ ಡೀಲ್ ಮಾಡ್ಬೇಕನ್ನ ಬರ್ತಾರೆ ಅಷ್ಟೇ ಬೇರೆ ವಿಷಯಗಳಲ್ಲಿ ಇಲ್ಲ ಮೇಡಮ್ ಈ ತರ ದುಡ್ಡು ವಿಷಯ ಈಗ ಅಲ್ಲಿ ಅಡ್ಮಿಷನ್ ಆಗಿರೋರು ಯಾರಾದ್ರು ಬಂದ್ರೆ ಇವ್ರ್ಗೆ ದುಡ್ಡು ಕಟ್ಟಿ ಕರ್ಕೊಂಡು ಹೋಗ್ಬೇಕು ಅನಾಥ ಆಶ್ರಮ ಅದು ಅನಾಥ್ರೆ ಇರೋದಲ್ಲಿ ದುಡ್ಡ್ ಯಾರ್ ಕಟ್ಬೇಕು ಅದು ನನಗೆ ಗೊತ್ತಿಲ್ಲ ಅಲ್ಲಿ ಇದ್ದವ್ರು ಯಾರ ಅಲ್ಲಿಗೆ ಇವರೇ ಹೋಗಿ ಮಧ್ಯರಾತ್ರಿ ಸರ್ವೆ ಮಾಡಿ ತಕೊಂಡ್ ಬರ್ತಾರೆ ಎಲ್ಲಾರ್ನೂ ಈಗ ಈಗ ನಾನು ಏನ್ಕೊಳಿ ಈಗ ನನ್ ಕಡೆ ಯಾರೋ ಅಣ್ಣನೋ ತಮ್ಮನೋ ಅಥವಾ ಫ್ರೆಂಡ್ಸ್ ಯಾರು ಬರ್ತಾರೆ ಈಗ ನಾನು ಕರ್ಕೊಂಡು ಹೋಗಕ್ಕೆ ಅವಾಗ ನನ್ನ ಫ್ರೆಂಡ್ಸ್ ಅಣ್ಣ ಆಗ್ಲಿ ಒಂದ್ ಹತ್ ಸಾವಿರ ಹದಿನೈದು ಸಾವಿರ ದುಡ್ಡು ಮೇಡಮ್ ಗೆ ಕೊಟ್ಟ ಕರ್ಕೊಂಡ್ ಹೋಗಬೇಕು ದುಡ್ಡು ಕೊಟ್ಟಿ ಕರ್ಕೊಂಡು ದುಡ್ಡು ಕೊಟ್ಟಿಲ್ಲ ಕರ್ಕೊಂಡ್ಬೇಕು ಇಲ್ಲ ಅಂದ್ರೆ ನಮ್ಮ ಹತ್ರ ಏನಾರು ಚಿನ್ನದಿದ್ರೆ ಚಿನ್ನದ ಕೊಟ್ಬಿಡ್ಬೇಕು ಅವ್ರಿಗೆ ಕೂಡ ತನ್ಗ ದೊಡ್ಡದಿರೋ ಗೇಟ್ ನ ಬೀಗ ಹಾಕ್ಬಿಡ್ತಾರೆ ಕರ್ಕೊಂಡು ಹೋಗಕ್ ಬಂದಿರೋರು ಕೂಡ ಆಚೆ ಕಡೆ ಹೋಗಿಲ್ಲ ಅಲ್ಲಿ ಕಾಯ್ಕೊಂಡಿರ್ತಾರೆ ಒಳಗಡೆ ಎಂಟ್ರಿ ಅಷ್ಟೇ ಔಟ್ ಗೋಯಿಂಗ್ ನಮ್ಗಿಲ್ಲ ಅವ್ರ ಒಪ್ಪಿಗೆ ಕೊಟ್ಟಿರೋ ನಾವ್ ಯಾರು ಕಡೆ ಹೋಗಂಗೆ ಇಲ್ಲ ನೀವು ಗೋಡೆ ಹೊರಗಡೆ ಇಲ್ಲ ಇಲ್ಲ ಆತರ ಏನಿಲ್ಲ ಕೆಲಸ ಬೇಕಾದ್ರೆ ಮಾಡ್ಬೋದು ತರ್ಕಾರಿ ಕಟ್ ಮಾಡಿಸ್ತಾರೆ ನಮ್ ಕಲೆ ಪಾತ್ರ ತೊಳಸ್ತಾರೆ ಎಲ್ಲಾ ಕೆಲ್ಸಾನ ಮಾಡಿಸ್ತಾರೆ ಬೇಕಾದ್ರೆ ಅದು ಬೀಗ ಹಾಕ್ಸಿ ಮಾಡಿಸ್ತಾರೆ ಇಲ್ಲಂಗ ಅಲ್ಲಿ ಕಾವಲು ಕೂತ್ಕೊಂಡು ಮಾಡಿಸ್ತಾರೆ ಎಲ್ಲಾ ಕೆಲಸನ ತರಕಾರಿ ಕಟ್ ಮಾಡಿಸ್ತಾರೆ ಬೇಕಾದ್ರೆ ಪಾತ್ರೆ ತೊಳಸ್ತಾರೆ ಕಸ ಗುಡಿಸ್ತಾರೆ ನಾಲ್ಕ್ ಗಂಟೆಗೆ ಒಂದ್ಸತಿ ಫಸ್ಟ್ ಎರಡು ಮುದ್ದೆ ಕೊಡ್ತಾರೆ ಮಾಮೇಲೆ ಸಂಜೆ ನಾಲ್ಕು ಗಂಟೆಗೆ ಡಿಪೋ ಹಾಕಿ ಬಯಸಿ ಅದರಲ್ಲಿ ಗಂಜಿಗೆ ಒಂದೆರಡು ಬಿಂದಿಗೆ ನೀರು ಹುಯ್ದು ಆ ಗಂಜಿನ ಉಯ್ತಾರೆ ಇಷ್ಟ ಇದ್ದಾರೆ ಕುಡಿಬೋದು ಇಷ್ಟ ಇದ್ದಾರೆ ಬೇಡ

ಯಾಕೆ ಊಟ ಜಾಸ್ತಿ ಕೇಳ್ತೀಯಾ ಈಗ ನನಗೆ ಇಷ್ಟು ಸಾಕಾಗಲ್ಲ ಮೇಡಮ್ ಇನ್ ಸ್ವಲ್ಪ ಹಾಕಿ ಮೇಡಮ್ ಹೊಟ್ಟೆ ಇರ್ತದೆ ಅವಾಗ ಏನೂ ಮಾತಾಡಲ್ಲ ಲೈವ್ ಮಾಡವಾಗ ಏನು ಮಾತಾಡಲ್ಲ ಸುಮ್ಮನೆ ಇರ್ತಾರೆ ಲೈವೆಲ್ಲ ಮುಗೀತಲ್ಲ ಅವಾಗ ಅಪ್ಪರಪ್ಪ ಬಂದು ಹಾಕ್ತಾರೆ ಏಟ್ಕೊಳ್ಳು ಏನು ಕೇಳ್ತಾ ಕೋಲಲ್ಲಿ ಹೊಡಿತಾರೆ ದೊಡ್ಡ ದೊಡ್ಡ ಕೋಲ್ ಇಟ್ಕೊಂಡವ್ರೆ ಸಸಿಕೊಳ್ಳ ಮೇಡಮ್ ಊಟ ಯಾರು ಕೇಳ್ತಾರೋ ಒದೆಗಳೇ ಈಗ ಅಪ್ಪ ಸರದ ಮೊನ್ನೆ ಇದಾಯ್ತಲ್ವಾ ಅವರು ಏನೋ ಜನ್ಮ ದಿನ ಸುತ್ತಾಗಿರೋ ಅವಾಗೆಲ್ಲ ಊಟ ಎಲ್ಲ ಜಾಸ್ತಿ ಜಾಸ್ತಿ ಬಂದಿರುತ್ತಲ್ವಾ ಅದನ್ನ ಒಂದ್ಸತಿ ಅವ್ರಿಗೆ ಹೊರಗಡೆ ಊಟ ಬರುತ್ತೆ ಊಟ ಬರುತ್ತೆ ಅದೇ ಊಟನ ಅವ್ರಿಗೆ ಒನ್ ಟೈಮ್ ಗಿಂತ ಕೊಟ್ಟಿರ್ತಾರೆ ಇವರು ಎರಡ್ ಟೈಮ್ ಮಾಡ್ತಾರೆ ಇವ್ರಿಗೆ ಒನ್ ಟೈಮ್ ಹೊಟ್ಟೆ ತುಂಬಾ ತಿನ್ಲಿ ಅಂತ ಅವ್ರು ಕೊಟ್ಟು ಕಳ್ಸಿರ್ತಾರೆ ಇವರು ಅದನ್ನ ಎರಡ್ ಟೈಮ್ ಮಾಡ್ಬಿಡ್ತಾರೆ ಡಿವೈಡ್ ಮಾಡ್ಬಿಡ್ತಾರೆ ಹಾಕ್ಬಿಡೋದು ಲೈವ್ ಬಂದಾಗ ಒಂದ್ ಐದ್ ಜನಕ್ಕೆ ತಟ್ಟೆ ತುಂಬಾ ಹಾಕ್ಬಿಡೋದು ಲೈವ್ ಮಾಡ್ಬೇಕಲ್ಲ ಹಿಂಗೆ ನೋಡಿ ನಮ್ಮ ಮಾಸಮ್ ಹಿಂಗೇ ನಡೆಸ್ತದಿವಿ ಅಂತ ಆ ಲೈವ್ ಕಟ್ಟಾದ್ಮೇಲೆ ಅಲ್ಲಿ ತುಂಬಾ ಜನ ಗಂಡಸ್ರಿಗಂತ ತುಂಬಾ ತರ್ತಾರೆ ಯಾಕಂದ್ರೆ ಅವ್ರಿಗೆ ಗಂಡಸ ಹೆಂಗರು ಸ್ವಲ್ಪ ಹಸು ತಡ್ಕೋತಾರೆ ಗಂಡಸ್ರ ಹಸು ಅಲ್ವಾ ಏನಿದ್ರೆ ಅದೇ ಸಿಪ್ಪೆ ತಿಂತಾರೆ ಸೋತಕ ಸಿಪ್ಪೆ ಎಲ್ಲರೂ ಹಿಂಗ್ ಬಾಚ್ಕೊಂಡು ಏನೋ ಅಂತ ನಾನು ಎಲ್ಲೂ ನೋಡೇ ಇಲ್ವೇನೋ ನರ್ಕನ ಅನ್ನೋತ್ರ ಅಮ್ಮಂಗೆ ಡೊನೇಷನ್ ಹೊಟ್ಟೆ ತುಂಬಾ ಊಟ ಕೂಡ ಕೊಡೋದಿಲ್ಲ ಯಾವ್ದೇ ಕಾರಣಕ್ಕೂ ಕೊಡಲ್ಲ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಶಶಿಕಲಾ ಜನ ಬೇಕಂತ ಅವ್ರಿಗೆ ತೋರ್ಸಕ್ಕೆ ಇಷ್ಟ ಜನ ನಾವ್ ಸಾಕ್ತಾ ಇದೀವಿ ಅಂತ ಇಷ್ಟ ಜನ ನಮ್ ಆಶ್ರಮದಲ್ಲಿ ನಾವ್ ಇಲ್ಲಿ ಖುಷಿಯಿಂದ ನೋಡ್ಕೊಂತ ಇದೀವಿ ಅವ್ರನ್ನ ಅಂದ್ರೆ ತೋರ್ಸ್ಕೋಬೇಕಾದ್ರೆ ಯಾವ್ದಿರ ಬಿಸ್ಕೆಟ್ ಹಾಲು ಎಲ್ಲಾ ಬರುತ್ತೆ ನಮ್ಗೆ ಬೇರೆ ಕಡೆಯಿಂದ ಯಾವ್ದೇ ಕಾರಣಕ್ಕೂ ನಮ್ಗೆ ಕೊಡಲ್ಲ ಯಾವಾಗ ಎಲ್ಲ ಎಲ್ಲ ಇಟ್ಕೊಂಡಿದ್ದಾರೆ ಎಲ್ಲ ಮೂರ್ ಮೂರ್ ದೊಡ್ಡ ದೊಡ್ಡ ತಪ್ಪಲಿ ಇಟ್ಕೊಂಡರೆ ಯಾರು ಅಲ್ವಾ ಅವ್ರ ಆಫೀಸ್ ಅವ್ರ ಇಷ್ಟ ಮತ್ತೆ ಯಾರಾದ್ರೂ ನಾವೇ ಬಂದು ಊಟ ಹಾಕ್ತಿವಿ ಡೊನೇಷನ್ ಮಾಡ್ತಾರಲ್ಲ ನಾವೇ ಬಂದು ಊಟ ಹಾಕ್ತಿವಿ ನಾವೇ ಕೊಡ್ತೀವಿ ಬಿಸ್ಕೆಟ್ ಅಂದ್ರೆ ಅವಾಗ ಅವ್ರ ಏನ್ ಮಾಡ್ಬಿಡ್ತಾರೆ ಬಿಸ್ಕೆಟ್ ಪ್ಯಾಕಲ್ಲೇ ಬಿಚ್ಚಿಬಿಡ್ತಾರೆ ನೀವೇ ಕೊಟ್ಬಿಡಿ ನೀವೇ ಕೊಟ್ಬಿಡಿ ಲೈವ್ ಮಾಡೋಣ ನಾವ್ ಹಿಂಗೆಲ್ಲ ಸಂಜೆ ಹೊತ್ತು ಊಟ ಕೊಡ್ತಾ ಇದೀವಿ ಸಂಜೆ ಹೊತ್ತು ಟೀ ಕೊಡ್ತೀವಿ ಯಾರಾದ್ರೂ ನಿಮ್ಮಂತವ್ರು ಬಂದ್ ನಾವ್ ನೋಡ್ ಕಣ್ಣಾರೆ ನೋಡ್ತೀವಿ ಜನರು ಕೊಡ್ತೀರಾ ಇಲ್ವಾ ಅಂದ ಮಾತ್ರ ಜಾಸ್ತಿ ಮಾಡಿಬಿಡ್ತಾರೆ ಇಲ್ಲಾಂದ್ರೆ ಐವತ್ತು ಮೂವತ್ತೆಂಟು ಜನ ಅವರು ಹದಿನೆಂಟು ಜನ ಸುಮಾರು ಒಂದು ಎಪ್ಪತ್ತು ಜನಕ್ಕೆ ಐದು ಕೆ ಜಿ ಅಕ್ಕಿಲಿ ಊಟ ಬಡಿಸ್ತಾರೆ ಆಗುತ್ತೆ ಅದು ಐದು ಕೆ ಜಿ ಅಕ್ಕಿ ಆಗಲ್ಲ ಅವಾಗ ಮಾಡ್ತಾರೆ ಅದೇ ಅಕ್ಕಿಗೆ ಗಂಜಿ ಎಲ್ಲ ಮಿಕ್ಸ್ ಮಾಡಿ ಉಪ್ಪಾಕಿ ಹುಯ್ತಾರೆ ಈಗ ರೀಸೆಂಟಾಗಿ ನೀವು ಒಂದು ವಿಡಿಯೋದಲ್ಲಿ ಮಾತಾಡಿದ್ರಿ ಶಶಿಕಲ್ ಅವ್ರು ಹೇಳ್ತಾ ಇದಾರೆ ಅದು ಸುಳ್ಳು ಅಂತ ಹೇಳಿ ನಾನು ಒಂದು ಒಂಟಿ ನಾನು ಸ್ವಲ್ಪ ಚೊತ್ತಿ ಅಂದರೆ ಕಾಲು ಸರಿ ಇಲ್ಲ ಅದು ಊರಲ್ಲೇ ಆಡ್ಕೊತಿದ್ರು ಇವಳು ಕೈಲಿ ಏನೂ ಆಗಲ್ಲ ದುಡಿಯೋಕ್ಕಾಗಲ್ಲ ಸಂಬಂಧ ಮಾಡೋಕ್ಕಾಗಲ್ಲ ಅಂತ ಇಟ್ ಇಸ್ ಚಾಲೆಂಜ್ ನಾನು ಬೆಂಗ್ಳೂರಿಗೆ ಹೋಗಿ ದುಡಿತೀನಿ ದುಡಿದು ಬಂದೆ ಬರ್ತೀನಿ ಚೆನ್ನಾಗಿ ಹಾಗೆ ಆಗ್ತೀನಿ ಚಾಲೆಂಜ್ ಮೇಲೆ ಒಬ್ಬಳೇ ಬೆಂಗ್ಳೂರಿಗೆ ಬಂದೆ ಅವತ್ತು ನನಗೆ ರಾಚಾರ ಕಟ್ಟಿತ್ತೆ ನನಗೆ ಗೊತ್ತಿಲ್ಲ ಅವತ್ತು ಆ ಮೇಡಮ್ ಕೈಗೆ ಸಿಕ್ಕಾಕೊಂಡೆ ಪಿ ಜಿಯಿಂದ ಹೋಗಿದ್ದು ಪಿ ಜಿಯಿಂದ ಹೋಗಿದ್ದು ಕೆಲಸ ಮುಗಿಸ್ಕೊಂಡು ನಾಲ್ಕು ಗಂಟೆ ಕೆಲಸ ಮುಗಿತೆ ನಂದು ಹೋಟ್ಲಲ್ಲಿ ಪಾತ್ರ ಚಳಿಯೋ ಕೆಲಸ ಅಲ್ವಾ ಬೆಳಗ್ಗೆ ಏಳು ಗಂಟೆಯಿಂದ ನಾಲ್ಕು ಗಂಟೆ ಲಾಸ್ಟ್ ನಂದು ನಾಲ್ಕು ಗಂಟೆಗೆ ಮತ್ತೆ ಪಿ ಜಿಗೆ ಹೋಗಿ ಅಲ್ಲಿ ಸ್ವಲ್ಪ ಏನೋ ಸ್ವಲ್ಪ ದುಡ್ಡಿನ ಸಮಸ್ಯೆ ಸ್ವಲ್ಪ ಆಗಿ ಆಮೇಲೆ ಇಲ್ಲಿ ಬಂದೆ ವಾಪಸ್ ಪಿ ಜಿಗೆ ಹೋಗ್ಬೋದಾಗಿತ್ತು ಬಟ್ ಹತ್ತುವರೆ ಆಗಿತ್ತಲ್ಲ ಗೇಟ್ ಓಪನ್ ಮಾಡಲ್ಲ ಬಿಡು ರೆಲ್ಡಿಸಿ ಇಷ್ಟೊಂದು ಜನ ಇರ್ತಾರಲ್ಲ ಕೂತ್ಕೋಬೋದೇನಲ್ಲ ಪರವಾಗಿಲ್ಲ ಅಂದ್ಬಿಟ್ಟು ಅಲ್ಲಿ ಕೂತ್ಕೊಂಡೆ ಇವ್ರು ಬಂದರು ಹಿಂಗೆಲ್ಲ ಆಗುತ್ತೆ